ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್.
ಪ್ರೇಮ್ ಕುಮಾರ್ ಅನ್ನೋ ವ್ಯಕ್ತಿ, ಇದು ಕಿಡಿಗೇಡಿಗಳ ಕೆಲಸ.
ಚುನಾವಣೆಯನ್ನು ನಡೆಯಲಿಕ್ಕೆ ಕಾರಣರಾದವರು ಕಿಡಿಗೇಡಿಗಳು ಅಂತ ಹೇಳ್ತಾರೆ.
ಇನ್ನೊಬ್ಬ ವ್ಯಕ್ತಿ ಮಾತಾಡಿದ್ದಾನೆ, ಸುಣ್ಣ ಬಣ್ಣ ಇಲ್ಲ ಈ ಸೊಸೈಟಿಗೆ ಬಳಸಿಲ್ಲ ಅಂತ. ಹೌದು, ನಾವು ಕೇಳಬೇಕಾದ್ರೆ ಪ್ರಶ್ನೆ ನೀನಾಗಿ ಕೇಳ್ತಾ ಇದೀಯಾ?
ಪಬ್ಲಿಕ್ಕಲ್ಲಿ ಮಾತನಾಡುವಾಗ ನೀವು ಎಚ್ಚರಿಕೆಯಿಂದ ಮಾತಾಡಬೇಕು.
ಈ 19/1/2025ರಂದು ಚುನಾವಣೆ VSSN ಚುನಾವಣೆ ನಡೀತು. ಅದಕ್ಕೆ ಸ್ಪರ್ಧಿಸಿದ್ದೆ. ಕಾರಣ ಏನಪ್ಪ ಅಂದರೆ, ಹಿಂದೆ 5 ವರ್ಷದ ಹಿಂದೆ ನಾನು ಅಲ್ಲಿ ಸೊಸೈಟಿಯಲ್ಲಿ ಹೋದಾಗ VSSN ಕಚೇರಿ ಭೇಟಿ ಕೊಟ್ಟಾಗ ಹೇಮಾಹೇಮಿಗಳಾದಂಥವ್ರು ಎಲ್ಲ ಅವಿರೋಧವಾಗಿ ಆಯ್ಕೆ ಆಗಿದ್ದೀವಿ, ಚುನಾವಣೆ ಇಲ್ಲ ಅಂತ ಹೇಳ್ತಾರೆ. ನಾನು ಅದನ್ನು ಕೇಳಿಬಿಟ್ಟು ಆಯಿತು, ನೀವೆಲ್ಲರೂ MLA candidate ಅಂತ ವ್ಯಕ್ತಿಗಳು ಈ VSSNನಲ್ಲಿ ಅವಿರೋಧವಾಗಿ ಆಯ್ಕೆ ಮಾಡ್ಕೊಂಡಿರೋದು ನಿಮಗೆ ಶೋಭೆ ತರಲ್ಲ ಅಂತೇಳಿ ಅಷ್ಟು ಹೇಳಿ ನಾನು ಹೊರಟೆ. ಮತ್ತು ನಮ್ಮ ಗಮನಕ್ಕೆ ಬಂದಿದ್ದು ಶುಕ್ರವಾರ ಸಂಜೆ, ಏನು VSSN society election ಇದೆ ಅಂತ ನಮಗೆ ಶುಕ್ರವಾರ ಸಾಯಂಕಾಲ ನಮ್ಮನೆಗೆ ಒಂದು ನೋಟಿಸ್ ಬರುತ್ತೆ. ಏನಪ್ಪ ಇದು, ಅದಕ್ಕೆ ಪ್ರಕ್ರಿಯೆ ಇರುತ್ತಲ್ವ, ಆ ಪ್ರಕ್ರಿಯೆನ ಯಾಕೆ ಮಾಡಲಿಲ್ಲ ಅಂತೇಳಿ ವಿಚಾರಣೆ ಮಾಡೋಂಥ ನಾನು ನನ್ನ ಸ್ನೇಹಿತರಾದಂಥ ಸದಾನಂದ ಆ ಕಚೇರಿಗೆ ಭೇಟಿ ಕೊಡ್ತೀವಿ. ಕಚೇರಿಗೆ ಭೇಟಿ ಕೊಟ್ಟಾಗ ನಾಮಿನೇಷನ್ ನಾಳೆಯಿಂದಲೇ ಸ್ಟಾರ್ಟ್ ಮಾಡಬೇಕು ನೀವು, ಭಾನುವಾರದಿಂದ ನೀವು ನಾವು ಏನೇನು ಬೇಕು ಅಂತ ಎಲ್ಲ ಕೇಳ್ತೀವಿ, ತಿಳ್ಕೊತೀವಿ. ತಿಳ್ಕೊಂಡಾದ್ಮೇಲೆ ಒಂದು ನಾಮಪತ್ರನೂ ತೊಗೊಂಡೋಗ್ತೀವಿ. ತೊಗೊಂಡೋಗಾದ್ಮೇಲೆ ನಾಮಪತ್ರನೂ ಸಲ್ಲಿಸ್ತೀವಿ. ನಾನು ಒಂದು ಏನು ನ್ಯಾಷನಲ್ ಪಾರ್ಟಿನಲ್ಲಿ ಗುರುತಿಸ್ಕೊಂಡಂಥ ವ್ಯಕ್ತಿ ಗುರುತಿಸ್ಕೊಂಡಿದ್ದೆ. ಮತ್ತು ನಾನು ಹಾಕಿದ್ದ ನಾಮಿನೇಷನನ್ನು ಅವ್ರ ಗಮನಕ್ಕೆ ಬಂದಾಗ, ನೀನು ಯಾರಿಗೆ ಕೇಳಿ ನಾಮಿನೇಷನ್ ಹಾಕಿದೆ ಸೊಸೈಟಿಗೆ ಅಂತ ನಮ್ಮ ಮುಖಂಡರಾದಂಥ ಕೇಳಿದ್ರು. ನಾಮಿನೇಷನ್ ಹಾಕೋಕ್ಕೆ ಯಾರನ್ನೇನು ಕೇಳಬೇಕಾಗಿಲ್ಲಪ್ಪ, ನಮ್ಮ ಹಕ್ಕು ಅದು, ನಾವು ಹಾಕಿದ್ದೀವಿ ಅಂತ ಹೇಳಿ ಬಂದ್ವಿ. ಬಂದಾದ್ಮೇಲೆ ಏನು ಮಾಡಿದ್ರು, ಆಯಿತು ಇವರೇನು ಸಂಚು ಮಾಡಿದರು ಮೂರು ಪಾರ್ಟಿಯವರು, JDS, BJP, Congress ಅವರು ಸಂಚು ಮಾಡಿ ಏನು 30 ವರ್ಷದಿಂದ ಇವರು ರೂಢಿಸ್ಕೊಂಡ್ಬಂದಿದ್ರು, ಅವಿರೋಧವಾಗಿ ಆಯ್ಕೆ ಮಾಡಬೇಕು, ಅವಿರೋಧವಾಗಿ ಆಯ್ಕೆ ಮಾಡ್ಕೊಂಬಿಡೋಣ ಅಂತ ಏನು ಮಾತಾಡ್ಕೊಂಡು ಇವರು 15-20 ದಿವಸದಿಂದ ಪ್ಲ್ಯಾನ್ ಮಾಡಿದರು. ಆ ಪ್ಲ್ಯಾನ್ ನಮ್ಮ ಕಿವಿಗೆ ಬಿತ್ತು. ನಾನು ಚರ್ಚೆ ಮಾಡಿದೆ ಅವ್ರ ಹತ್ರ ಹೋಗಿ, ಹೌದು ಯಾಕೆ ನೀವು ಈ ಥರ ಮಾಡ್ತಾಯಿದ್ದೀರಾ, ನಮ್ಗೆ ಯಾರಿಗೂ ಅವಕಾಶನೇ ಇಲ್ವಾ, ನೀವೇನು ಬಲಾಢ್ಯರಿದ್ದೀರಾ ಅವ್ರಿಗೆ ಮಾತ್ರ ಸೊಸೈಟಿನಾ ಅಂತ ಪ್ರಶ್ನೆ ಮಾಡಿದಾಗ, ಏ ನೀನೇನು ಮಾಡ್ತೀಯ ಮಾಡ್ಕೊ ಹೋಗಪ್ಪ ಅಂದರು. ಆಮೇಲೆ ಮತ್ತೆ ಇನ್ನೊಂದು ಸಾರಿ ಮೀಟಿಂಗ್ ಕರೆದ್ರು. ಮೀಟಿಂಗ್ ಕರೆದಾಗ ವಿಡ್ರಾ ಫಾರಮ್ಗೆ ಸೈನ್ ಹಾಕು ಅಂತ ಕೇಳಿದ್ರು. ನನಗೆ ಅಲ್ಲಿ ಕೋಪ ಬಂತು, ಬೇಜಾರು ಆಯಿತು. ಯಾಕೆ ನಾನು ವಿಡ್ರಾ ಫಾರಮ್ ಸೈನ್ ಹಾಕಬೇಕು ಅಂತ ಕೇಳಿದೆ. ಇಲ್ಲ, ಎಲ್ಲ ಪಕ್ಷದವರು ಹಾಕ್ಸ್ಕೊಂಡವ್ರೆ, ನಮ್ಮ ಪಕ್ಷದಿಂದನೂ ಹಾಕು ನೀನು ಅಂದರು. ಇಲ್ಲ, ನಾನು ವಿಡ್ರಾ ಫಾರಮ್ ಸೈನ್ ಹಾಕಲ್ಲ, ಏಕಾಂಗಿ ಆದರೂ ನಾನು ಎಲೆಕ್ಷನ್ ನಿಲ್ತೀನಿ ಅಂತೇಳಿ ಹೊರಟೆ. ಹೊರಟಾದಮೇಲೆ ಜನಧ್ವನಿಯವರು ಹಾಕಿದ್ದಾರೆ ನಾಮಿನೇಷನ್ ಅಂತ ಗೊತ್ತಾಯಿತು. ಅವರು ಸಂಪರ್ಕ ಮಾಡಿದ್ರು, ಏನಪ್ಪ ಇದು ಎಲೆಕ್ಷನ್ ಮಾಡಿದಿರೇ ಮಾಡ್ಕೊಬೇಕು ಅಂತ ಹೊರಡ್ತಿದ್ದಾರೆ, ಇದು ನಿಮ್ಮ ಅಭಿಪ್ರಾಯ ಏನು ಅಂತ ಜನಧ್ವನಿ ಮುಖಂಡರನ್ನ ಕೇಳಿದಾಗ ಅವರು ಇಲ್ಲ ಸರ್, ನಾವು ಎಲೆಕ್ಷನ್ ಮಾಡೇ ನಿಂತೇ ನಿಲ್ತೀವಿ, ಸೋಲಿ ಗೆಲ್ಲಿ ಸೆಕೆಂಡ್ರಿ, ಪ್ರಜಾಪ್ರಭುತ್ವವನ್ನು ಉಳಿಸ್ಬೇಕಾದ್ರೆ ನಾವು ಇವತ್ತು ಕಾಂಟೆಸ್ಟ್ ಮಾಡಲೇಬೇಕು, ಮಾಡಿದ್ದೀವಿ ಸರ್, ಬರೋಂಗಿದ್ರೆ ನಮ್ಮ ಜೊತೆ ಬನ್ನಿ ಅಂದರು. ನಾನು ನಮ್ಮ ಹುಡುಗರ ಜೊತೆ ಹೋದೆ. ಹೋಗಿ ಎಲ್ಲ ಹಳ್ಳಿಗಳಲ್ಲೂ ಕ್ಯಾನ್ವಾಸ್ ಮಾಡಿದ್ವಿ, ಮನೆ ಮನೆಗೂ ಹೋದ್ವಿ. ಮನೆ ಮನೆಗೂ ಹೋದಾಗ ಒಂದೇ ಮಾತು, ಇದು ನಮಗೆ ಇಡೀ ಇತಿಹಾಸದಲ್ಲಿ 30 ವರ್ಷದಿಂದ ಇವರು ಎಲೆಕ್ಷನ್ ಮಾಡ್ತಾಯಿದ್ದಾರೆ, ನಮಗೆ ಚುನಾವಣೆಗೆ ವೋಟ್ ಮಾಡೋಕ್ಕೆ ಅವಕಾಶ ಇದೆ ಅಂತ ಹಲವಾರು ಜನರು ಹೇಳಿದ್ರು, ಹೌದು ಇದು ಚುನಾವಣೆ ಮಾಡಿ ಸೊಸೈಟಿ ನಡೆಸ್ಬೇಕಾ ಅಂತ ಪ್ರಶ್ನೆಗಳು ಕೇಳಿದ್ರು ಅವ್ರ ಮನೆಯಲ್ಲಿ. ಹೌದು ಅಂತ ನಾವು ಹೇಳಿದಾಗ ಈ ರೀತಿ ಈ ರೀತಿ ಪ್ರಕ್ರಿಯೆ ಇರುತ್ತೆ, ಈ ಥರ ಏನು ಏಕಾಏಕಿ ಇದು ಘೋಷಣೆ ಮಾಡಿದ್ದಾರೆ, ಆದ್ದರಿಂದ ನಮ್ಗೆ ಸಮಯ ಇಲ್ಲ, ದಯವಿಟ್ಟು ನಾವು ಈ ಥರ ನಿಂತಿದ್ದೀವಿ, ನಮ್ಮ 5 ಜನ ಓಟ್ ಹಾಕಿ ಅಂತ ಕೇಳ್ಕೊಂಬಂದ್ವಿ. ಕೇಳ್ಕೊಂಬಂದು ಆದಮೇಲೆ ಅವರು ಭಾನುವಾರ ಮತನೂ ಚಲಾಯಿಸಿದ್ರು. ಮತ ಚಲಾಯಿಸ್ಬೇಕಾದ್ರೆ ನಾವು ಯಾವುದೇ ಆಮಿಷ ಆಗಲಿ ಯಾವುದೂ ಒಡ್ಡಿಲ್ಲ. ಮತದಾರರಿಗೆ ಇಷ್ಟೇ ಕೇಳಿದ್ವಿ, ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ನಾವು ಅಲ್ಲಿ ಸೊಸೈಟಿಯಲ್ಲಿ ಕೆಲಸ ಮಾಡಬೇಕಾದ್ರೆ ನಿಮ್ಮ ಸವಲತ್ತು, ರೈತರ ಸವಲತ್ತು ರೈತರಿಗೆ ಸೇರಬೇಕಾದ್ರೆ ನಮ್ಮನ್ನು ಆಯ್ಕೆ ಮಾಡಿ ಕಳಿಸಿ ಅಂತ ಕೇಳಿದ್ವಿ. ಅದೇ ರೀತಿ ನಮಗೆ ಪ್ರಾಮಾಣಿಕವಾಗಿ 37 ಓಟು ನಮ್ಮ ಏನು 5 ಜನ ಸಿಂಡಿಕೇಟ್ ಇದ್ವಿ, ಅವರಿಗೆ 37 ಓಟು ಕೊಟ್ಟಿದ್ದಾರೆ. ಪ್ರಾಮಾಣಿಕತೆ ಉಳಿದಿದೆ ಅನ್ನೋ ಭಾವನೆ ನಂದು. ಚುನಾವಣೆ ಏನು ಫಲಿತಾಂಶ ಬಂದ ನಂತರ ಪ್ರೇಮ್ ಕುಮಾರ್ ಅನ್ನೋ ವ್ಯಕ್ತಿ, ಇದು ಕಿಡಿಗೇಡಿಗಳ ಕೆಲಸ, ಇದನ್ನು 5 ಲಕ್ಷ 5.5 ಲಕ್ಷಕ್ಕೆ ಏನು ಹಿಂದಿನ ಅಧ್ಯಕ್ಷರು TA ಅವರಿಗೆ ಚುನಾವಣೆ ವೆಚ್ಚ ಖರ್ಚಾಗುತ್ತೆ, ಅದನ್ನು ನಿಲ್ಲಿಸಬೇಕು ಅಂತೇಳಿ ಅವರು ಹೇಳಿದ್ದಾರೆ. ಅದು 30 ವರ್ಷಗಳ ಕಾಲ ನೀವು ಅವಿರೋಧವಾಗಿ ಆಯ್ಕೆ ಮಾಡಿ ಎಷ್ಟು ಲಕ್ಷ ದುಡ್ಡು ಉಳಿಸಿದ್ದೀರಾ? ಈ ಪದ ಬಳಸಬೇಕಾದ್ರೆ ನೀವು ಎಷ್ಟು ದುಡ್ಡು ಉಳಿಸಿ ಸಂಘನ ಮುಂದುವರ್ಸ್ಕೊಂಡು ಹೋಗಿದ್ದೀರಾ, ಜನರಿಗೆ ಅಥವಾ ರೈತರಿಗೆ ಎಷ್ಟು ನೀವು ಸವಲತ್ತು ಕೊಟ್ಟಿದ್ದೀರಾ ಅನ್ನೋದನ್ನು ಅವರು ತಿಳಿಸ್ಕೊಡ್ಬೇಕಾಗತ್ತದೆ. ಅದೇ ರೀತಿ ಇನ್ನೊಬ್ಬ ವ್ಯಕ್ತಿ ಮಾತಾಡಿದ್ದಾನೆ, ಸುಣ್ಣ ಬಣ್ಣ ಇಲ್ಲ ಈ ಸೊಸೈಟಿಗೆ ಬಳಸಿಲ್ಲ ಅಂತ. ಹೌದು, ನಾವು ಕೇಳಬೇಕಾದ್ರೆ ಪ್ರಶ್ನೆ ನೀನಾಗೆ ಕೇಳ್ತಾ ಇದೀಯಾ? ನೀನು ಒಬ್ಬ ನಿಮ್ಮ ಮುಖಂಡರು ತಾನೇ ಈ 30 ವರ್ಷ ಅಲ್ಲಿ ಆಡಳಿತ ಮಾಡಿದವರು, ಸುಣ್ಣ ಬಣ್ಣಕ್ಕೆ ಮಾಡಿಸಿ ಅಂತ ಯಾಕೆ ನೀವು ಪ್ರಶ್ನೆ ಕೇಳಿಲ್ಲ ಅಂತ ಆ ವ್ಯಕ್ತಿಗೆ ನಾವು ನೇರವಾಗಿ ಪ್ರಶ್ನೆ ಮಾಡಬೇಕಾಗ್ತದೆ ನಿಮ್ಮ ಮೂಲಕ.
ಸುಮಾರು 30 ವರ್ಷಗಳ ಕಾಲ ಆಗಿತ್ತು ಚುನಾವಣೆ ನಡೆದು. 30 ವರ್ಷಗಳ ಕಾಲ ಅದನ್ನು ಕಾಲದಿಂದಲೂ ಕೂಡ ಅಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿ ಬರ್ತಾಯಿದ್ರು. ಸೊ ಅದನ್ನು ಈ ಸರ್ತಿ ಒಂಚೂರು ಬದಲಾವಣೆ ಮಾಡಬೇಕು. ಯಾಕಂದರೆ ಎಲ್ಲ ಸರ್ವಾಧಿಕಾರದ ಧೋರಣೆ, ಮೂರು ಪಕ್ಷಗಳಲ್ಲಿ ಸರ್ವಾಧಿಕಾರದ ಧೋರಣೆ ಇದ್ದಿದ್ದರಿಂದ ಅದನ್ನು ಬದಲಾವಣೆ ಮಾಡಬೇಕು ಅಂತ ಹೇಳಿ ನಮ್ಮ ಸಂಘಟನೆಯಿಂದ ಜನಧ್ವನಿ ವೇದಿಕೆಯ ಒಂದು ಹೋರಾಟಕ್ಕೆ ಇಳಿಯುತ್ತೆ. ಕಾರಣ ಏನಪ್ಪ ಅಂತಂತಂದರೆ, ಹಿಂದೆ ಇದ್ದಂತಹ ವೋಟರ್ಸ್ ಏನಿದ್ದಾರೆ ಅದರಲ್ಲಿ 224 ಮತದಾರರನ್ನು ಕೈ ಬಿಡ್ತಾರೆ. ನಾವು ಪ್ರಶ್ನೆ ಮಾಡಿದ್ವಿ, ಏನಕ್ಕೆ 224 ಜನ ಮತದಾರರನ್ನು ನೀವು ಕೈ ಬಿಟ್ಟಿದ್ದೀರಿ, ಬರೀ 240 ಜನನ ಇಟ್ಕೊಂಡಿದ್ದೀರಿ ಯಾಕೆ ಅಂತಂದಾಗ, ಅದಕ್ಕೆ ನಮ್ಮ ಮೇಲ್ನೋಟಕ್ಕೆ ಗೊತ್ತಾಗಿದೆ ಏನಪ್ಪ ಅಂತಂದರೆ, ಕೇವಲ ಅವರಿಗೆ ಉಪಯೋಗಕ್ಕೆ ಬರ್ತಕ್ಕಂಥ ಕೆಲವಷ್ಟು ಮತದಾರರ ಪಟ್ಟಿಯನ್ನು ಇಟ್ಕೊಂಡು ಹೊರತುಪಡಿಸಿ ಉಳಿದಂಥ ಎಲ್ಲ ಮತದಾರರನ್ನು ಕೈ ಬಿಟ್ಟಿದ್ದಾರೆ. ಏನಕ್ಕೆ ಮೀಟಿಂಗ್ ಬರಲಿಲ್ಲ, ಸಿಗ್ನೇಚರ್ಸ್ ಆಗಲಿಲ್ಲ ಅಂತೇಳಿ. ಸೊ ಇದನ್ನು ನಾವು ಪ್ರಶ್ನೆ ಮಾಡಿದಾಗ ಅವ್ರು ಏನು ಹೇಳಿದ್ರು, ಇಲ್ಲ ನಾನಾ ಕಾರಣಗಳನ್ನು ಕೊಡ್ತಾ ಇದ್ದಾರೆ, ಸಮರ್ಪಕವಾದಂಥ ಉತ್ತಮವಾದಂಥ ಕಾರಣಗಳನ್ನು ಅವರು ಯಾವುದೇ ಕಾರಣಕ್ಕೂ ಕೊಟ್ಟಿಲ್ಲ. ಸೊ ಹಾಗಾಗಿ ನಾವೇನು ಮಾಡಿದ್ವಿ, ಚುನಾವಣೆ ಅಂದರೆ ಭಾರತದ ಸಂವಿಧಾನದ ಇಂಡಿಯನ್ ಪೀನಲ್ ಕೋಡ್ ಈ ಸೆಕ್ಷನ್ಸ್ ಏನಿದೆ 171 ಸಬ್ ಕ್ರಾಸ್ ಎ ಪ್ರಕಾರ ಚುನಾವಣೆ ನಡೆಯೋದಕ್ಕೆ, ಚುನಾವಣೆಯಲ್ಲಿ ಸ್ಪರ್ಧಿಸೋದಕ್ಕೆ, ಮತದಾನ ಮಾಡೋದಕ್ಕೆ ಪ್ರತಿಯೊಬ್ಬ ಎಲ್ಲ ಅರ್ಹತೆ ಹೊಂದಿರತಕ್ಕಂಥ ಮತದಾರನಿಗೂ ಕೂಡ ಹಕ್ಕಿರುತ್ತೆ. ಸೊ ಆ ನಿಟ್ಟಿನಲ್ಲಿ ಅವ್ರೇನು ಮಾಡಿದ್ರು, ಯಾವುದೇ ಚುನಾವಣೆ ಬೇಡ, ನಮ್ಗೆ ಯಾರನ್ನು ಬೇಕೋ ಅವರನ್ನು ಮಾತ್ರ ಆಯ್ಕೆ ಮಾಡೋಣ. ಈ ನಿಟ್ಟಿನಲ್ಲಿ ಒಂದಷ್ಟು ಪ್ರಕ್ರಿಯೆಗಳು ಪ್ರಾರಂಭ ಆದಾಗ ನಾವಿಲ್ಲ ಚುನಾವಣೆ ಆಗಲೇಬೇಕು ಅಂತೇಳಿ ನಮ್ಮ ಸಂಘಟನೆಯಿಂದ ಒಂದಷ್ಟು ಜನನ ಆ ಚುನಾವಣೆಯಿಂದ ಸ್ಪರ್ಧಿಸಲಿಕ್ಕೆ ಕಣದಲ್ಲಿ ಇಳಿಸಿದ್ವಿ. ಸೊ ಈ ಎಲ್ಲ ಆಯಿತು, ಚುನಾವಣೆ ಆಯಿತು. ಚುನಾವಣೆಯಲ್ಲಿ ನಾನಾ ರೀತಿಯ ಕಸರತ್ತು ಮಾಡಿದ್ರು. ನಮ್ಮ ಮಿತ್ರರು ಹೇಳ್ತಾರೆ ಏನೇನು ಕಸರತ್ತು ಮಾಡಿದ್ರು ಅಂತೇಳಿ, ಎಲ್ಲ ಆಯಿತು. ಸೊ ಫಲಿತಾಂಶ ಬಂದ ಕೂಡಲೇ ಅಲ್ಲಿ ಪ್ರೇಮ್ ಕುಮಾರ್ ಅಂತೇಳಿ BJP ಮುಖಂಡರು ಒಂದು ಹೇಳಿಕೆಯನ್ನು ಕೊಡ್ತಾರೆ ಪತ್ರಿಕಾ ಮಾಧ್ಯಮದಲ್ಲಿ. ಯಾವ ರೀತಿ ಹೇಳಿಕೆಯನ್ನು ಕೊಡ್ತಾರಪ್ಪ ಅಂತಂತಂದರೆ, ಚುನಾವಣೆಯನ್ನು ನಡೆಯಲಿಕ್ಕೆ ಕಾರಣರಾದವರು ಕಿಡಿಗೇಡಿಗಳು ಅಂತ ಹೇಳ್ತಾರೆ. ಆ ಕಿಡಿಗೇಡಿಗಳು ಅಂತಂತಂದ್ರೆ ಏನು, ಆ ಪದದ ಅರ್ಥ ಏನು? ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜಾ ವ್ಯವಸ್ಥೆಯ ಮೇಲೆ ನಂಬಿಕೆ ಇಟ್ಟಂಥವರು, ಅಥವಾ ಏನು ನನಗೆ ಈಗ 40 ವರ್ಷ, ಅವ್ರಿಗೆ ರಾಜಕೀಯದಲ್ಲೇ 40 ವರ್ಷದ ಅನುಭವ ಇದೆ. ಸೊ ಅಂಥ ಅನುಭವಸ್ಥರು ಸಮಾಜವನ್ನು ಕುರಿತು ಜವಾಬ್ದಾರಿಯುತವಾದಂಥ ಮಾತುಗಳನ್ನು ಆಡಬೇಕೇ ಹೊರತು ಕಿಡಿಗೇಡಿಗಳು ಅಂತಕ್ಕಂಥ ಪದವನ್ನು ಬಳಸ್ತಕ್ಕಂಥದ್ದು ಸೂಕ್ತ ಅಲ್ಲ. ಸೊ ಆ ನಿಟ್ಟಿನಲ್ಲಿ ನಾವು ಈ ಒಂದು ಪ್ರೆಸ್ ಮೀಟನ್ನು ಮಾಡಿರ್ತಕ್ಕಂಥದ್ದು ಅದೇ ಉದ್ದೇಶಕ್ಕೆ. ನೀವು ಪದವನ್ನು ಬಳಸಿರ್ತಕ್ಕಂಥದ್ದು ತಪ್ಪು. ಪ್ರಜಾಪ್ರಭುತ್ವದಲ್ಲಿ ಚುನಾವಣೆ ನಡೀತಕ್ಕಂಥದ್ದು 5 ವರ್ಷಕ್ಕೊಮ್ಮೆ ಏನಕ್ಕೆ ಅಂತಂದರೆ ಪಾರದರ್ಶಕವಾದಂಥ ಆಡಳಿತ ನಡಿಬೇಕು. ನೀವೇನು 5 ವರ್ಷದಲ್ಲಿ ನೀವೇನು ಆಯ್ಕೆ ಆದಂತಹ ಮುಖಂಡರು ದಬ್ಬಾಕಿರ್ತೀರಿ, ಅದನ್ನು ಮತದಾರರ ಹತ್ರ ಹೇಳಬೇಕು ನೀವು, ನಾವೇನೇನು ಅಭಿವೃದ್ಧಿ ಕೆಲಸ ಮಾಡಿದ್ದೀವಿ ಅಂತ ಹೇಳಬೇಕು. ಸೊ ಅದನ್ನು ಹೊರತುಪಡಿಸಿ ಅದನ್ನು ಹೇಳೋದಕ್ಕೆ ನೀವು ಅವಕಾಶ ಮಾಡಿಕೊಡದೆ 30 ವರ್ಷ 40 ವರ್ಷ ಯಾವುದೇ ಅಭಿವೃದ್ಧಿ, ಸಹಕಾರ ಸಂಘನೂ ಅಭಿವೃದ್ಧಿ ಆಗಿಲ್ಲ, ಏನೂ ಅಭಿವೃದ್ಧಿ ಆಗಿಲ್ಲ. 30 ವರ್ಷ 40 ವರ್ಷದಿಂದನೂ ಕೂಡ ನಾವು ಅವಿರೋಧವಾಗಿ ಆಯ್ಕೆ ಮಾಡ್ಕೊಂಬರ್ತಾ ಇದ್ದೀವಿ, ಅವಿರೋಧವಾಗಿ ಆಯ್ಕೆ ಮಾಡ್ಕೊಂಬರ್ತಾ ಇದ್ದೀವಿ ಅಂತಂದರೆ ಸಾಮಾನ್ಯ ಜನರಿಗೆ ತಿಳಿಸೋದೇನನ್ನ ನೀವು ಅಭಿವೃದ್ಧಿ ಅನ್ನೋದನ್ನು ಏನು ತಿಳಿಸ್ತೀರಿ?
ಸಹಕಾರ ಸಂಘ 30 ವರ್ಷದಿಂದ ಇಲ್ಲಿವರೆಗೂ ಏನು ಅಭಿವೃದ್ಧಿ ಆಗಿದೆ ಅದನ್ನಾದರೂ ಜನಸಾಮಾನ್ಯರಿಗೆ ಅಥವಾ ರೈತ ಬಾಂಧವರಿಗೆ ತಿಳಿಸ್ಬೇಕಲ್ವ ನೀವು? ಸೊ ಆ ನಿಟ್ಟಿನಲ್ಲಿ ನಾವೇನು ಮಾಡಿದ್ವಿ, ಈ ಸರ್ತಿ ಚುನಾವಣೆ ನಡೀಲೇಬೇಕು ಅನ್ನೋ ಉದ್ದೇಶದಿಂದ ಚುನಾವಣೆಗೆ ಹೋಗಿದ್ದೀವಿ ಹೊರತು ಇವರು ಸಾರ್ವಜನಿಕರಿಗೆ ತಪ್ಪು ತಪ್ಪು ಮಾಹಿತಿಯನ್ನು ಕೊಟ್ಟು ಚುನಾವಣೆ ನಡೆಸಿದ್ದರಿಂದ ನಮಗೆ ಅಷ್ಟೊಂದು ಲಾಸ್ ಆಗೋಯಿತು, ಇಷ್ಟೊಂದು ಆಗೋಯಿತು ಅನ್ನೋದಾದರೆ ನೀವು ಏನಕ್ಕೆ ಚುನಾವಣೆಗಳಲ್ಲಿ ನೀವು ಹಣವನ್ನು ಹಂಚಿದ್ರಿ? ಮತ್ತು ಅಷ್ಟೊಂದು ಪ್ರಾಮಾಣಿಕವಾಗಿದ್ದರೆ ಚುನಾವಣೆಯೂ ಕೂಡ ಪ್ರಾಮಾಣಿಕವಾಗಿ ನಡೆಸಬೇಕಿತ್ತಲ್ವ ನೀವು? ಸೊ ಹಾಗಾಗಿ ಇವತ್ತು ನಾನು ಈ ಮೂಲಕ ಏನು ಹೇಳ್ತಾ ಇದ್ದೀನಿ, ನೀವು ಒಬ್ಬ ಜವಾಬ್ದಾರಿವಾದಂಥ ವ್ಯಕ್ತಿಗಳಾಗಿದ್ದೀರಿ. 40ಕ್ಕೂ ಹೆಚ್ಚು ವರ್ಷಗಳ ಕಾಲ ನೀವು ರಾಜಕೀಯ ಅನುಭವವನ್ನು ಹೊಂದಿದ್ದೀರಿ. ಸಮಾಜಕ್ಕೆ ಅಥವಾ ಮೀಡಿಯಾ ಮುಂದೆ ಅಥವಾ ಪಬ್ಲಿಕ್ಕಲ್ಲಿ ಮಾತನಾಡುವಾಗ ನೀವು ಎಚ್ಚರಿಕೆಯಿಂದ ಮಾತಾಡಬೇಕು. ಪದಗಳನ್ನು ಬಳಸುವಾಗ ನೀವು ಸಮಾಜಕ್ಕೆ ಅನುಕೂಲ ಆಗುವಂಥ ಪದಗಳನ್ನು ಬಳಸಬೇಕೇ ಹೊರತು ಅದನ್ನು ಹೊರತುಪಡಿಸಿ ಅಸಭ್ಯವಾದಂಥ ಮಾತುಗಳನ್ನಾಗಲಿ ಇನ್ನೊಬ್ಬರನ್ನು ಪ್ರಚೋದನೆ ನೀಡ್ತಕ್ಕಂಥ ಮಾತುಗಳನ್ನಾಗಲಿ ಮಾಡಬಾರ್ದು. ಅದನ್ನು ತೀವ್ರವಾಗಿ ಖಂಡಿಸ್ತೀವಿ ಅಂತ ಹೇಳಿ ಈ ಮೂಲಕ ಅವರಿಗೆ ಸಂದೇಶವನ್ನು ಕಳಿಸ್ತಾ ಇದ್ದೀನಿ.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.